ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Amruthadhare ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಇಲ್ಲಿ ಜೀವ ಗೌತಮ್ಗೆ ಆಗದಲ್ಲಿರುವಂಥ ವ್ಯಕ್ತಿ ಹತ್ರ ಕೂತ್ಕೊಂಡು ಕುಡಿತಾ ಕೂತಿರ್ತಾನೆ. ಕುಡಿತಾ ಕುಡಿದಿರೋ ನಶೆಯಲ್ಲಿ ಅವನು ನಮ್ಮ ಭಾವ ಆದರೆ ಅವ್ರ ಅಪ್ಪನ ದುಡ್ಡಲ್ಲಿ ಮೇಲೆ ಬಂದಿದ್ದಾರೆ, ಆದರೆ ನಾನು ನನ್ನ ಸ್ವಂತ ದುಡ್ಡು ನನ್ನ ಸ್ವಂತ ಶ್ರಮದಲ್ಲಿ ಮೇಲೆ ಬಂದಿದ್ದೀನಿ ಅಂತ ಅವನ ಮುಂದೆ ಕೊಚ್ಕೋತಾ ಇರ್ತಾನೆ. ಬೇಡ ಬೇಡ ಅಂತ ಅಂದರೂ ಅವನು ಇನ್ನೂ ಬೇಕು ಕುಡಿಯೋಕ್ಕೆ ಅಂತ ತೊಗೊಂಡು ಕುಡಿತಾ ಇರ್ತಾನೆ. ಇದ್ರ ಮಧ್ಯೆ ಅವನು ಹೇಳ್ ಗೌತಮ್ಗೆ ಆಗದೆ ಇದ್ದವನು ಹೇಳ್ತಾನೆ, ಇದು ನೀನು ಮಾಡ್ತಿರೋದು ಸರಿ ಅಲ್ಲ, ಸಾಕು ಬಿಡು ಅಂತ ಅಂತ ಅಂದರೆ, ಆದರೆ ಅವನು ಇಲ್ಲ ನನಗೆ ಇನ್ನೂ ಬೇಕು ಅಂತ ಹೇಳಿ ಕಂಟಕ್ಕೆ ಪೂರ್ತಿ ಕುಡ್ದಿರ್ತಾನೆ. ಆಮೇಲೆ ಅವನು ನಾ ಹೊರಡ್ತೀನಿ ಅಂತ ಮನೆಗೆ ಹೊರಡ್ತಾನೆ. ಜೀವ ಮನೆಗೆ ಹೊರಟ ಮೇಲೆ ಅವನು ಹೇಳ್ತಾನೆ, ಗೌತಮ್ನ ಸಮಾಧಿ ಮಾಡೋಕ್ಕೆ ಇವರೇ ಸರಿ, ಇವ್ರುಗಳನ್ನ ದಾಳವಾಗಿ ಬಳಸ್ಕೊಂಡು ಎಲ್ಲರನ್ನ ಸಮಾಧಿ ಮಾಡೇ ಮಾಡ್ತೀನಿ ಅಂತ ಪಣ ತೊಡ್ತಾನೆ. ಇಲ್ಲಿ Goutham ಮತ್ತು bhumika ಮಲಗೋ ಸಮಯ ಆಗಿರುತ್ತೆ. ಭೂಮಿಕಂಗೆ ಕೇಳ್ತಾನೆ Goutham, ನೀವು ಆರಾಮಾಗಿದ್ದೀರಲ್ಲ, ನೀವು ಖುಷಿಯಾಗಿದ್ದೀರಲ್ಲ, ಏನೂ ಸಮಸ್ಯೆ ಇಲ್ವಲ್ಲ ಅಂತ ಕೇಳ್ತಾನೆ. ಇದಕ್ಕೆ ಭೂಮಿ ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾರೆ. ಆಯಿತು, ಬೆಳಗ್ಗೆ ಡಾಕ್ಟ್ರ್ ಹತ್ರ ಹೋಗಿದ್ವಲ್ಲ, ಡಾಕ್ಟ್ರ್ ಏನಂತ ಅಂದರು ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟ್ರು ಏನಿಲ್ಲ, ವಿಟಮಿನ್ ಟ್ಯಾಬ್ಲೆಟೆಲ್ಲ ಕೊಡೋದು ತೊಗೊಳಕ್ಕೆ ಹೇಳಿದ್ದಾರೆ ಅಂತ ಪ್ರೀತಿಯಿಂದ ಹೇಳ್ತಾಳೆ. ಅದಕ್ಕೆ Goutham, ಡಾಕ್ಟ್ರೆಲ್ಲ ಕೊಟ್ಟಿರೋದನ್ನ ತೊಗೊಂಡ್ರೆ ಅಲ್ಲ ಅಂತ ಕೇಳ್ತಾನೆ. ಹ್ಞೂ ಹೌದು ತೊಗೊಂಡೆ ಅಂತ ಹೇಳ್ತಾನೆ. ಮತ್ತೆ ಮಲ್ಕೋತಾನೆ, ಮತ್ತೆ ಎದ್ದೇಳ್ತಾನೆ. bhumika ಅವರೇ, ನಿಮಗೆ ಏನಾದ್ರು ಕೈ ಹಾಕೋದೆಲ್ಲ ಇದ್ರೆ ಇಷ್ಟ ಆಗದಾದ್ರೆ ನೀವು ಆರಾಮಾಗಿ ಸ್ಟ್ರೈಟಾಗಿ ಮಲ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. Goutham ಅವರೇ ನೋಡಿ, ನೀವು ಇದು ತುಂಬ ಅತಿಯಾಗಿ ಆಡ್ತಾಯಿದ್ದೀರಾ, ನಂಗೆ ಇನ್ನೂ ಮೂರು ತಿಂಗಳಾಗಿಲ್ಲ, ಈಗಲೂ ಈಗಿನ್ನ ಮೊದಲನೇ ತಿಂಗಳು, ಈಗ ನಾನು ಆರಾಮಾಗಿ ಹೇಗಿದ್ದೀನೋ ಹಾಗೇ ಇರ್ತೀನಿ. ಮೂರು ತಿಂಗಳು ಆದಮೇಲೆ ನೀವು ಈ ಪ್ರೀತಿಯನ್ನೆಲ್ಲ ತೋರಿಸಿ, ಆವಾಗ ನಾನು ಒಪ್ಕೋತೀನಿ. ನೀವು ಪದೇ ಪದೇ ಹಿಂಗೆ ನನ್ನ ಎಬ್ಬಿಸ್ತಾ ಇದ್ದರೆ ನಂಗೆ ನಿದ್ದೆ ಆಗಲ್ಲ, ಡಾಕ್ಟ್ರ್ ನನಗೆ ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಹೇಳಿದ್ದಾರೆ, ನೀವು ನಂಗೆ ನಿದ್ದೆ ಮಾಡೋಕ್ಕೆ ಬಿಡ್ತೀರೋ ಇಲ್ವೋ ಅಂತ ಸಿಟ್ಟು ಪ್ರೀತಿಯಿಂದ ಸಿಟ್ಟು ಮಾಡ್ಕೊಂಡು ಹೇಳ್ತಾಳೆ. ಅದಕ್ಕೆ Goutham ಸರಿ ಸರಿ ಆಯಿತು, ನೀವು ನಂಗೆ ಸಿಟ್ಟು ಮಾಡ್ಕೋಬೇಡಿ, ಆಯ್ತು ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಭೂಮಿಕವ್ರೆ, ನಾನು ಹಿಂಗೆ ಕೈ ಇಟ್ಕೊಂಡಿದ್ದು ಮಗು ಭಾರ ಆದರೆ ಅಂತ Goutham ಹೇಳಿದಾಗ ಭೂಮಿ, ನೀವು ಹಿಂಗೆ ಇಟ್ಕೊಂಡ್ರೆ ನಮಗೆ ನೀವು ನನಗೆ ಒಂಥರ ಧೈರ್ಯ ಅಂತ ಹೇಳ್ತಾಳೆ. ಇಲ್ಲಿ ಜೀವ ಕುಡ್ಕೊಂಡು ಮನೆಗೆ ಬಂದಾಗ mahima ಬಾಗಿಲು ತೆಗಿತಾಳೆ. ಬಾಗಿಲು ತೆಗ್ಲಾಗ ತೆಗೆದಾಗ ಇವತ್ತು ನೀ ಕುಡ್ಕೊಂಬಂದಿದ್ಯಾ, ನಾನು ಹಿಂಗೆ ಅವತ್ತೇ ಹೇಳಿದ್ದೀನಿ ನೀ ಕುಡ್ಕೊಂಬಂದರೆ ಸರಿ ಇರಲ್ಲ ಅಂತ, ಆದರೂ ನೀ ಮತ್ತೆ ಕುಡ್ಕೊಂಬಂದಿದ್ಯಾ ಅಂತ ಮಹಿಮನ mahima ಕೇಳ್ತಾಳೆ. ಅದಕ್ಕೆ ಜೀವ, ಹೌದು ನಾನು ಪ್ರೊಫೆಷ್ನಲ್ ಆಗಿದ್ದೀನಿ, ಪ್ರೊಫೆಷ್ನಲಾಗಿ ಕುಡ್ದಿದ್ದೀನಿ, ಅದರಲ್ಲೇನು ತಪ್ಪು ಅಂತ ಜೀವ ಹೇಳ್ತಾನೆ. ಅದಕ್ಕೆ ಎಲ್ಲಿ ಅಪ್ಪ ಅಮ್ಮ ಕಾಣ್ತಾಯಿಲ್ಲ, ಕರಿ ಅಪ್ಪ ಅಮ್ಮನ ಅಂತಾಳೆ. ದಯವಿಟ್ಟು ಬಾಯಿ ಮುಚ್ಕೊಂಡಿರೋ, ಅವ್ರು ಏನಾದ್ರು ಗೊತ್ತಾದರೆ ಅವ್ರಿಗೆ ತುಂಬ ಬೇಜಾರಾಗತ್ತೆ, ನೀನು ಮಾಡ್ಕೊಂಬಂದಿರೋ ಕೆಲಸಕ್ಕೆ ನೀನು ಅವ್ರನ್ನ ಕರೆದು ಅವ್ರಿಗೆ ಅವ್ರಿಗೆ ಬೇಜಾರು ಮಾಡಬೇಡ ಅಂತ ಹೇಳ್ತಾಳೆ. ಅದಕ್ಕೆ ನೀನು ಕರೆಯಲ್ವಾ, ನಾನೇ ಕರಿತೀನಿ ಅಂತ ಅಪ್ಪ ಅಂತ ಕರೆಯೋಕೆ ಹೋಗ್ತಾಳೆ. ಅಷ್ಟರಲ್ಲಿ mahima ಬಾಯಿ ಮುಚ್ಚಿಸ್ತಾಳೆ. ನೀನು ಹಿಂಗೆ ಆಡ್ತಾಯಿದ್ರೆ ಓವರಾಗಿ ನಾನು ಸುಮ್ಮನೆ ಇರಲ್ಲ ಜೀವ, ಕಣ್ಮೂರ್ತಿ ಕುಡ್ಕೊಂಬಂದಿದ್ದಲ್ಲ, ಅವ್ರ ಜೊತೆ ಸೇರಬೇಡ ಅಂತಂದ್ರೆ ಅವ್ರ ಜೊತೆ ಸೇರಿ ಮತ್ತೆ ಕುಡ್ಕೊಂಬಂದಿದ್ಯಾ, ಸಾಕು, ಇನ್ನು ಇನ್ನು ನೀನು ನನ್ನ ಮಾತಾಡಿದ್ರೆ ಇನ್ನಷ್ಟು ಮಾತಾಡ್ತೀಯ, ಬಾಯಿ ಮುಚ್ಕೊಂಡು ಫಸ್ಟು ರೂಮಿಗೆ ನಡಿ ಅಂತ ಹೇಳ್ತಾಳೆ. ಅದಕ್ಕೆ ಮ ನಾನೇನು ಕುಡ್ಕೊಂಡು ಸೀದಾ ಮನೆಗೆ ಬಂದಿದ್ದೀನಿ, ಬೇರೆಯವ್ರ ಮನೆಗೆ ಹೋಗಿದ್ದೀನಿ, ಕುಡಿದ್ಮೇಲೆ ನಾನು ಮನೆಗೆ ಬಂದು ಬಾಗಿಲು ತೆಗ್ದೀನಿ, ಪಕ್ಕದ ಮನೆಗೆ ಹೋಗಿ ಬಂದು ಬಾಗಿಲು ತಟ್ಟಿಲ್ವಲ್ಲ, ನೀನು ತಾನೇ ತೆಗ್ದಿದ್ದು, ನಿನಗೊಂದು ಹೆಸ್ರು ಇಡ್ತೀನಿ, ಇನ್ಮೇಲಿಂದ ನಿನ್ನ ಹೆಸರು ವಾಚ್ಮೆನ್ ಥರ, ನಾನು ಎಲ್ಲಿ ಹೋಗ್ತೀನಿ, ಎಲ್ಲಿ ಬರ್ತೀನಿ, ಎಷ್ಟು ಗಂಟೆಗೆ ಬರ್ತೀನಿ ಅಂತ ಬಾಗಿಲು ತೆಕ್ಕೊಂಡು ಕೂತ್ಕೊಳ್ಳೋಕ್ಕೆ ನಿನಗೊಂದು ಒಳ್ಳೆ ಹೆಸರು ಇಡ್ತೀನಿ, ನಿನ್ನ ಹೆಸರು ಇನ್ಮೇಲೆ ವಾಚ್ಮನ್ ಅಂತ ಮಹಿಮ್ಗೆ ಹೇಳಿಸ್ತಾನೆ. ಮಹಿಮ್ಗೆ ಕೋಪ ಬರುತ್ತೆ. ಸರಿ ಇರು, ನಾನು ಬಾಗ್ಲಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅವಳು ಬಾಗ್ಲಕ್ಕೆ ತಿರುಗೋಷ್ಟರಲ್ಲಿ ಅವನು ಫಾಲ್ ಫ್ಲವರ್ ಪಾಟ್ ಹತ್ರ ಬೀಳ್ತಾನೆ. ಆಮೇಲೆ ಜೀವನ ಕರ್ಕೊಂಡು mahima ರೂಮ್ಗೆ ಹೋಗ್ತಾಳೆ. ಇಲ್ಲಿ Goutham ಬೆಳಗ್ಗೆ ಆಗ್ತಂಗೆ ರೆಡಿಯಾಗಿ ಕೆಳಗೆ ಬರ್ತಾನೆ. ಕೆಳಗೆ ಬರ್ತಿದ್ದಂಗೆ ಅಜ್ಜಿ ಬರ್ತಾರೆ. ಅಜ್ಜಿ ಬಂದು ಗೌತಮ್ನ ಕೇಳ್ತಾರೆ, ಇವಾಗಲೂ ಆಫೀಸ್ಗೆ ಹೋಗ್ತಾ ಇದೆಯಾ ಅಂತ. ಅದಕ್ಕೆ Goutham, ಇಲ್ಲ ಅಜ್ಜಿ, ನಾನು ಆಫೀಸ್ಗೆ ಹೋಗ್ತಾ ಇಲ್ಲ, ಆಫೀಸ್ನೇ ಇಲ್ಲಿಗೆ ಕರೆಸ್ತಾ ಇದ್ದೀನಿ ಮನೆಗೆ, ಇಲ್ಲಿಂದಾನೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ನೀವು ಹೇಳಿದ್ಮೇಲೆ ಕೇಳ್ದಲ್ಲೇ ಇರೋಕ್ಕಾಗತ್ತಾ ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ, ಶಬಾಷ್ ಮೊಮ್ಮಗನೇ, ನೀನು ನನ್ನ ಮಾತು ಕೇಳ್ದಲ್ಲ, ನನ್ನ ಮಾತು ಕೇಳ್ತೆ ಅಂತ ನಂಗೆ ಗೊತ್ತು ಅಂತ ಹೇಳ್ತಾರೆ. ನನಗೂ ಭೂಮಿಕೋನ ಬಿಟ್ಟಿರೋದಕ್ಕಾಗಲ್ಲ ಅಜ್ಜಿ, ಹಾಗಾಗಿ ಆಫೀಸ್ನೇ ಇಲ್ಲೇ ಕರೆಸ್ತಾ ಇದ್ದೀನಿ ಅಂತ ಹೇಳ್ತಾನೆ. ಒಳ್ಳೆ ಕೆಲಸ ಮಾಡಿದೆ ಬಿಡು ಗುಂಡು, ನೀನು ಆರಾಮಾಗಿ ಕೆಲಸ ಮಾಡು ಅಂತ ಹೇಳಿ ಅಜ್ಜಿ ಹೊರಡ್ತಾರೆ. ಆಮೇಲೆ ಕೆಲಸರು ಆಫೀಸವರು ಮತ್ತು ಆನಂದ ಎಲ್ಲರೂ ಮನೆಗೆ ಬರ್ತಾರೆ. ಬನ್ನಿ ಬನ್ನಿ ಅಂತ ಕರ್ಕೊಂಡೋಗಿ ಹಾಲ್ನಲ್ಲಿ ಕೂರಿಸ್ತಾನೆ. ಅವ್ರು ಮೂರು ಜನಕ್ಕೂ ಈ ಫೈಲ್ ಅದು ಫೈಲ್ ಇದೇನು ಅಂತ ಆಫೀಸಿಗೆ ಕೇಳ್ತಿರ್ತಾನೆ. ಅದೇ ಸಮಯಕ್ಕೆ bhumika ಕೆಳಗೆ ಬಂದು ನಿಂತ್ಕೊಂಡು ಭೂ ಗೌತಮ್ನೇ ನೋಡ್ತಾ ನಿಂತಿರ್ತಾಳೆ. Goutham ನೋ ಫೈಲ್ ನೋಡ್ತಾ ಇದ್ದಂಗೆ bhumika ನಿಂತಿರೋದನ್ನು Goutham ನೋಡ್ತಾನೆ. ಏನ್ರಿ ಇಲ್ಲಿ ನಿಂತಿದ್ದೀರಾ ಅಂತ ಕೇಳಿದಾಗ bhumika, ಏನಿಲ್ಲ ನೀವು ಕೆಲಸ ಮಾಡಿ ಅಂತ ಹೇಳ್ತಾಳೆ. ಅಷ್ಟು ಅಲ್ಲಿ ನಿಂತ್ಕೊಂಡಿರ್ತಾಳೆ. ಇಲ್ಲಿ ಬೆಳಗ್ಗೆ ಆಗ್ತಿದ್ದಂಗೆ ಜೀವ ಜೀವ ರೆಡಿಯಾಗಿ ಆಫೀಸ್ಗೆ ಹೊರಡ್ತಾ ಇರ್ತಾನೆ. ತಲೆ ಬಚ್ಕೋಬೇಕಾದ್ರೆ ಹಾಡಾಡ್ತಾ ತಲೆ ಬಚ್ಕೋತಾ ಇರ್ತಾನೆ. ಆಗ ಮಹಿಮ್ ಕೇಳ್ತಾನೆ, ಯಾಕೆ ಮಹಿ ಹಂಗೆ ನೋಡ್ತಿದ್ಯಾ ಅಂತ ಕೇಳ್ತಾನೆ. ಯಾಕೆ ನಿನ್ನೆ ನೀನೇನು ಮಾಡಿದ್ಯಾ, ಏನು ಮಾತಾಡಿದ್ಯಾ ಅನ್ನೋದು ನಿನಗೆ ಗೊತ್ತಿಲ್ವಾ ಅಂತ mahima ಜೀವನ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಜೀವ, ನನಗೆಲ್ಲ ನೆನಪಿದೆ, ನನಗೆಲ್ಲ ಗೊತ್ತು, ನೀನೇನು ಮತ್ತೆ ಅದನ್ನೇ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ಜಗಳ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಮ mahima ಹೇಳ್ತಾಳೆ, ನೀನು ಹಿಂಗೆ ಮಾಡ್ತಿರೋದು ಸರಿಯಲ್ಲ, ನಿಂಗೆ ಅವತ್ತೇ ವಾರ್ನ್ ಮಾಡಿದ್ದೀನಿ ಕುಡ್ಕೊಂಬಂದ್ರೆ ಸರಿ ಇರಲ್ಲ, ನಾನು ಅತ್ತೆ ಮಾವಂಗೆ ಹೇಳಬೇಕಾಗತ್ತೆ ಅಂತ, ಆದರೂ ಕುಡ್ಕೊಂಬಂದಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತೀಯಾ ಹೇಳ್ಕೋಗು, ನಾನೇ ಹೇಳ್ತೀನಪ್ಪ ಅಮ್ಮಂಗೆ, ಇದು ಪ್ರೊಫೆಷ್ನಲ್ ಎಥಿಕ್, ಪ್ರೊಫೆಷ್ನಲಿ ಕುಡಿಯೋದು ಕಾಮನ್, ಯಾಕೆ ನಿಮ್ಮ ಪ್ರೊಫೆಷನಲ್ ಫ್ಯಾಮಿಲಿಲಿ ಹುಟ್ಟಿ ಬಿಸ್ನೆಸ್ ಮನ್ ಮನೇಲಿ ಹುಟ್ಟಿ ನೀನು ನಿಮಗೆ ಕುಡಿಯೋ ಕಲ್ಚರ್ ನಿನಗೆ ಗೊತ್ತಿಲ್ವಾ ಅಂತ ಮಹಿಮನ್ ಪ್ರಶ್ನೆ ಮಾಡ್ತಾನೆ. ನಮ್ಮನೆ ಕಲ್ಚರ್ ನನಗೆ ಗೊತ್ತು, ಆದರೆ ನಿಮ್ಮ ಮನೇಲಿ ಈ ಕಲ್ಚರ್ ಇಲ್ವಲ್ಲ, ಈ ಕಲ್ಚರ್ ಇಲ್ಲದೆ ಹೋದವನು ಅಭ್ಯಾಸ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ, ಈ ಮನೇಲಿ ಹೆಂಗೆ ಬೆಳೆದಿದ್ಯೋ ಹಂಗೆ ಬೆಳೆಯೋ ಹಂಗೆ ಇರ್ಬೇಕು ನೀನು, ಈಗ ಇಲ್ದಲೇ ಇರೋ ಅಭ್ಯಾಸನೆಲ್ಲ ಕಲ್ತ್ಕೊಂಡು ಮುಂದಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅನ್ನೋ ಭಯ ಮತ್ತು ನನ್ನ ಕೇರಿಂದ ನಿನ್ನನ್ನು ಕೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೋ ಜೀವ ಅಂತ mahima ಹೇಳ್ತಾಳೆ. ಅದಕ್ಕೆ ಜೀವ, ನೀನು ನನಗೆ ಅದನ್ನೆಲ್ಲ ಉಪದೇಶ ಮಾಡೋದಕ್ಕೆ ಬರಬೇಡ, ನಂಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ಗೊತ್ತು, ನಂಗೆ ಪ್ರೊಫೆಷ್ನಲ್ ಎಥಿಕ್ ಏನು ಅನ್ನೋದು ಗೊತ್ತು, ನೀನು ಸುಮ್ಮನೆ ನನಗೆ ಉಪದೇಶ ಕೊಟ್ಕೊಂಡು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಕ್ಕೆ ಬರಬೇಡ, ನಾನು ಮುಂಚಿನ ಥರ ಜೀವ ಅಲ್ಲ, ಈಗ ನಾನು ಚೇಂಜ್ ಆಗಿದ್ದೀನಿ, ಯಾಕೆ ನೀವು ಮಾಡಿದ್ರೆ ಮಾತ್ರ ಅದು ಸ್ಟೇಟಸ್ಸು, ನಾವು ಮಾಡಿದ್ರೆ ಮಾತ್ರ ಅದು ಸ್ಟೇಟಸ್ ಅಲ್ವಾ ಅಂತ ಜೀವ ಮಹಿಮಂಗೆ ಬಾಯಿಗೆ ಬಂದಂಗೆ ಬೈತಾನೆ. ಆಗ ಮಹಿಮಂಗೆ ಸುಮ್ಮನೆ ಆಗ್ತಾಳೆ. ಜೀವ ಅಲ್ಲಿಂದ ಆಫೀಸಿಗೆ ಹೊರಡ್ತಾನೆ. mahima ಏನೂ ಮಾತಾಡೋಕ್ಕಾಗದೆ ಅಂತ ಹಸಕಾಯತಿಂದ ನಿಂತಿರ್ತಾಳೆ. ಇಲ್ಲಿ Goutham bhumika ನಿಂತಿರೋದನ್ನ ನೋಡಿ Goutham bhumika ಹತ್ರ ಬರ್ತಾನೆ. ಯಾಕ್ರಿ ಇಲ್ಲಿ ನಿಂತಿದ್ರೆ, ಹೋಗ್ಲಿ ಅನ್ ಹೋಗಿ ಅಂತ ಹೇಳಿದಾಗ ಅವಳು ಇಲ್ಲ ನಾನು ಇರಲ್ಲ ಅಂತ ಹೇಳ್ತಾಳೆ. ನೀವು ನೋಡ್ತಾ ಇದ್ರೆ ನಾನು ನೋಡ್ತಾನೆ ಇರಬೇಕು ಅಂತ Goutham ಹೇಳ್ತಾಳೆ. ಅದಕ್ಕೆ bhumika, ನೀವಿಷ್ಟು ಚೆನ್ನಾಗಿ ನನ್ನ ಮುದ್ದು ಮಾಡ್ತಾಯಿದ್ರೆ ನಿಮ್ಮ ಮಾತು ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ, ಹಾಗೆ ನಿಮ್ಮನ್ನು ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ ಅಂತ bhumika ಹೇಳ್ತಾಳೆ. ಅದಕ್ಕೆ Goutham, ಹಾಗಾದರೆ ನಾನು ಇಲ್ಲೇ ನಿಂತ್ಕೊಂಬಿಡ್ಲಾ, ಕೆಲಸ ಮಾಡೋದು ಬೇಡವಾ, ಇಲ್ಲೇ ನಿಂತ್ಕೋತೀನಿ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ನೀವು ಕೆಲಸ ಮಾಡಬೇಕು ಅಂತ ಹೇಳ್ತಾಳೆ. ಹಾಂ ಆಯ್ತು ಆಯ್ತಾಯಿತು, ನನ್ನ ಮಗುಗೆ ನೋಡಬೇಕಂತ ಅನ್ಸೋದಕ್ಕೆ ಬಂದೆ ಅಂತಂತಾನೆ. ಓ ನನ್ನನ್ನು ನೋಡೋಕ್ಕಲ್ವಾ ನಿಮ್ಮ ಮಗುಗೋಸ್ಕರ ಅಂತ ಹೇಳಿ ಭೂಮಿ bhumika ಪ್ರೀತಿಯಿಂದ ಕೋಪ ಮಾಡ್ಕೋತಾಳೆ. ಇದನ್ನು ಆನಂದ ನೋಡ್ತಾನೆ. ಓ ಕಳ್ಬೇಕು ಅಲ್ಲೋಗಿ ಮಾತಾಡ್ತಾ ಇದೆಯಾ ಅಂತ ಹೇಳಿ Goutham ಮತ್ತು ಭೂಮಿಕನ ಹತ್ರ ಆನಂದ ಎದ್ದು ಬರ್ತಾನೆ. ಇಲ್ಲಿಂದ ಬಂದು ಅವರಿಬ್ಬರು ಪ್ರೀತಿಯಿಂದ ಜಗಳ ಆಡ್ಬೇಕಾದ್ರೆ ಮತ್ತು ಮಧ್ಯದಲ್ಲಿ ಬರ್ತಾನೆ. ಮಧ್ಯದಲ್ಲಿ ಬಂದಿದ್ದಕ್ಕೆ Goutham ಹೇಳ್ತಾನೆ, ಇಬ್ಬರು ಗಂಡ ಹೆಂಡ್ತಿ ಏನೋ ಮಾತಾಡ್ಬೇಕಾದ್ರೆ ಅವರಿಬ್ಬರು ಮಧ್ಯದಲ್ಲಿ ಬರ್ತಿಲ್ಲ, ನಿನಗೆ ತಲೇಲಿ ಬುದ್ಧಿ ಬೇಡವಾ ನಿನಗೆ ಅಂತ ಆನಂದಂಗೆ ಬೈತಾನೆ. ಬೈ ಮುಚ್ಕೊಂಡು ಕೆಲಸ ಮಾಡೋಕು ಅಂತ ಆನಂದಂಗೆ ಬೈದ. ಓ ನನಗೆ ಬೈತೆ, ಇರು ಮಾಡ್ತೀನಿ ಅಂತೇಳಿ, ಏ ಬನ್ರಿ ಇಲ್ಲಿ ಅಂತ ಹೇಳಿ ಆಫೀಸನ್ನು ಕರೀತಾರೆ. ಕರೀತಾನೆ. ಆ ಕರೆದಿದ ತಕ್ಷಣ ಆಫೀಸವನು ಅಲ್ಲಿಗೆ ಹೋಗಿ ನಿಂತ್ಕೋತಾನೆ. ಏನಿಲ್ಲ ಹೋಗಿ ಅಂತ ಹೇಳಿ ಕಳಿಸ್ತಾನೆ. ಅದಕ್ಕೆ ಆನಂದ ಬಂದು ಹೇಳ್ತಾನೆ, ನಾನೆಲ್ಲ ಸುಮ್ಮನೆ ಕರೆದೆ ನೀವು ನಿಜನೂ ಬಂದ್ಬಿಡೋದೇನ್ರಿ ಅಂತ ಹೇಳ್ತಾನೆ. ಅದಕ್ಕೆ Goutham ಸರಿ ಆಯಿತು, ನೀವು ಇಲ್ಲಿ ಇಲ್ಲೇ ನಿಂತ್ಕೊಳ್ಳಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ Goutham ಕೆಲಸ ಮಾಡ್ತಿದ್ದ ಜಾಗಕ್ಕೆ ಬಂದು ಬಂದು ವಾಪಸ್ ಕೂತ್ಕೋತಾನೆ. ವಾಪಸ್ ಕೂತ್ಕೊಂಡಾಗ bhumika ಇನ್ನೇನು ಮಾಡೋದು, ಅಲ್ಲಿ ನಿಂತ್ಕೊಳ್ಳೋದು ಎಷ್ಟೊತ್ತು ಅಂತ ಹೇಳಿ ಅಲ್ಲೇ ಚೇರ್ ಹಾಕ್ಕೊಂಡು Goutham ಮುಂದೆನೇ ಕೂತ್ಕೋತಾಳೆ. ಗೌತಮ್ನ ನೋಡ್ತಾ ಅವನು ಅವ್ನು ಮಾತಾಡೋದನ್ನ ನೋಡ್ತಾ ನಗ ನಗ್ ನಗ್ತಾ ಪ್ರೀತಿಯಿಂದ ಕೂತ್ಕೋತಾಳೆ. ಅವನ ಪ್ರೀತಿಯಿಂದ ನಿನ್ನ ಹಗ್ ಮಾಡ್ತೀನಿ ಅಂತ ಹೇಳ್ತಾಳೆ. Goutham ಅಲ್ಲಿ ಕೂತ್ಕೊಂಡು ಅಲ್ಲಿಂದ ನಾನು ನಿಮ್ಮನ್ನು ಹಗ್ ಮಾಡ್ತೀನಿ ಅಂತ ಹೇಳ್ತಾನೆ. ನಾನು ನಿಮ್ಮನ್ನ ಹಗ್ ಮಾಡ್ಕೊಂಡು ತುಂಬ ಬೆಚ್ಚಗೆ ಅನಿಸುತ್ತೆ ಅಂತ bhumika ಹೇಳ್ತಾಳೆ. ಅದು Goutham ಅಲ್ಲಿಂದ ಅದೇ ಪ್ರ ಪ್ರತಿಕ್ರಿಯೆ ಕೊಡ್ತಾನೆ. ಇಲ್ಲಿ ನಾನು ನಿಮ್ಮನ್ನ ತುಂಬ ಪ್ರೀತಿಸ್ತೀನಿ ಅಂತ bhumika ಕೈ ಸನ್ನೆ ಮಾಡಿ ತೋರಿಸ್ತಾಳೆ. ಆ ಕಡೆಯಿಂದ Goutham ಕೂಡ ನಾನು ನಿಮ್ಮನ್ನ ಅದಕ್ಕಿಂತ ಜಾಸ್ತಿ ಪ್ರೀತಿಸ್ತೀನಿ ಅಂತ ಕೈ ಸನ್ನೆ ಮಾಡಿ ಹೇಳ್ತಾನೆ. ಆಮೇಲೆ bhumika ನಾನು ನಿಮಗಿಂತ ಜಾಸ್ತಿ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಆಗ Goutham ಏನೋ ಹಂಗೆ ಎಕ್ಸಸೈಸ್ ಮಾಡ್ತಾರೆ ಹೇಳಿ ಆನಂದಂಗೆ ಕಾಲು ಎಳಿತಾನೆ. ಇಲ್ಲ ಏನೇ ಬಿತ್ತು ಅದನ್ನ ಎತ್ಕೊಳ್ಳೋಕೆ ಹೋಗಿ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಆಮೇಲೆ bhumika ಏನು ಮಾಡ್ತಾಳೆ, ಅವನಿಗೆ ಇಲ್ಲಿಂದ ಗಾಳಿಯಲ್ಲಿ ಮುತ್ತು ಕೊಡ್ತಾಳೆ. ಅದನ್ನು ಇಟ್ಕೊಳ್ಳೋ ಥರ ಹೋಗಿ ಕೆಳಗೆ ಇಟ್ಕೊಳ್ಳೋ ಥರ ಇಟ್ಕೋತಾನೆ Goutham. ಅದನ್ನ ನೋಡಿ ಆನಂದ, ಇದು ಎಕ್ಸಸೈಸ್ ಒಂದು ಎಕ್ಸಸೈಸ್ ಅಪ್ಪ ಅಂತ ಕೇಳ್ತಾನೆ. ಹಾಂ ಹೌದು, ಅದ್ಯಾಕೆ ನಿಂಗೆಲ್ಲ ಯಾಕೆ ಬಾಯಿ ಮುಚ್ಕೊಂಡು ನೀನು ಕೆಲಸ ಮಾಡು ಅಂತ ಆನಂದಂಗೆ ಬೈತಾನೆ. ಆಮೇಲೆ bhumika ಅಲ್ಲಿ ಇಲ್ಲಿ ನೋಡೋ ಥರ ಹೇಳಿ ನಾಟಕ ಆಡ್ತಾರೆ. ಇಬ್ಬರು ದೂರದ ಕೂತ್ಕೊಂಡ್ರು ಬಿಟ್ಟಿರೋಕ್ಕಾಗ್ದಲ್ಲಿರೋಷ್ಟು ಪ್ರೀತಿನ ಇಬ್ಬರು ವ್ಯಕ್ತಪಡಿಸ್ಕೊತಾ ಇರ್ತಾರೆ. ಇದು ನೋಡೋದಕ್ಕೆ ಖುಷಿಯಾಗುತ್ತೆ. ಅಲ್ಲಿಂದ bhumika ಎದ್ದು ಎದ್ದು ರೂಮಿಗೆ ಬರ್ತಾಳೆ. ರೂಮಿಗೆ ಬಂದು ನಗ್ತಾ ನಾಚಿಕೆಯಿಂದ ನಗ್ತಾ ನಿಂತಿರ್ತಾಳೆ. ಆಮೇಲೆ ಅವ್ನ ಕತ್ತಿಗೆ ಹಾಕಿದ ಚೈನ್ನ ತೆಗ್ ತೆಗಿತಾ ಇರ್ತಾಳೆ. ಅದಕ್ಕೆ Goutham ಬರ್ತಾನೆ. Goutham ಬಂದು ಯಾಕ್ರಿ ತೆಗಿತಾ ಇದ್ದೀರಾ, ಅದು ನಿಮ್ಮ ಕತ್ತಲ್ಲಿದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ಯಾಕೆ ತೆಗಿತೀರಾ, ಅದನ್ನು ತೆಗಿಬೇಡಿ ಅಂತ ಹೇಳ್ತಾಳೆ ಹೇಳ್ತಾನೆ. ಅದಕ್ಕೆ ಅವಳು ಇಲ್ಲ ಇಲ್ಲ ನಂಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ನಿಮಗೆ ಗೊತ್ತಲ್ಲ, ನಂಗೆ ಆಡಂಬರ ಎಲ್ಲ ಆಗಲ್ಲ, ನಾನು ಸಿಂಪಲಾಗಿರ್ಬೇಕಂತ bhumika ಹೇಳ್ತಾಳೆ. ಅದಕ್ಕೆ Goutham, ನೀವು ಆಭರಣ ಹಾಕ್ಕೊಂಡ್ರೆ ಆಭರಣನೇ ಆಭರಣ ಹಾಕ್ಕೊಂಡಂಗಿರುತ್ತೆ, ನೀವು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. Please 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 Gautam ಅವರೇ, ನನ್ನ ದಯವಿಟ್ಟು ಫೋರ್ಸ್ ಮಾಡಿಬಿಡಿ ಹಾಕ್ಕೊಳ್ಳೋಕ್ಕೆ ಅಂತ bhumika ರಿಕ್ವೆಸ್ಟ್ ಮಾಡ್ಕೋತಾಳೆ. ಸರಿ ಆಯಿತು ಬಿಡಿ, ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ. ಅಲ್ಲಿ ಮುತ್ಕೊಟ್ರಲ್ಲ ಅದು ಹಂಗೆ ಜಾರಿ ಕೆಳಗೆ ಬಿದ್ದೋಯ್ತು. ಅದಕ್ಕೆ ಇವಾಗ ಇಲ್ಲೇ ಬಂದಿದ್ದೀನಿ, ನಂಗೆ ಇಲ್ಲೇ ಮುತ್ಕೊಡಿ ಅಂತ Goutham ಕೇಳ್ತಾನೆ. ಅದಕ್ಕೆ bhumika ಮುತ್ಕೊಡ್ಬೇಕಾ, ಅದಲ್ಲೇ ಕೊಟ್ಟನಲ್ಲ ಅಂತ ಹೇಳ್ತಾಳೆ. ಇಲ್ಲ ಇಲ್ಲ ಇಲ್ಲೊಂದು ಸಲ ಕೊಡಿ ಅಂತ ಹೇಳಿ ನಿಂತ್ಕೊಂಡಾಗ ಅವಳು ಹಂಗೆ ಕೆನ್ನೆ ತೆಗ್ ಹಂಗೆ ಮುತ್ತನ್ನ ತೆಗೆದು ಕೆನ್ನೆ ಕೊಡ್ತಾಳೆ. ಮುಗೀತು.